ಸುಲೋಚನಾ ಅವರಿಗೆ ಆಕಾಶ್ ಬೈದ ದಿನವೇ ಅವರು ತಮ್ಮ ಮನೆಗೆ ವಾಪಸ್ ಹೋಗಿದ್ದರು. ಅವರು ಹೋದ ಮೇಲೆ ಮನೆ ಪ್ರಶಾಂತವಾಗಿ ಇತ್ತು. ಶರ್ಮಿಳಾ ಅವರು ಕೂಡ ಮೊದಲಿನ ಹಾಗೆ ಆಡದೆ ಸೊಸೆ ಎನ್ನುವ ಪ್ರೀತಿ ವಿಶ್ವಾಸದಲ್ಲಿಯೇ ಮಾತನಾಡಿಸುತ್ತಿದ್ದರು. ಕೆಲಸದಲ್ಲಿಯೂ ಅಷ್ಟೇ, ಎಲ್ಲ ಕೆಲಸವನ್ನು ಅವಳೊಬ್ಬಳಿಗೆ ಮಾಡೋಕೆ ಬಿಡದೆ ಅವಳಿಗೆ ಸಹಾಯ ಮಾಡುತ್ತಿದ್ದರು. ಅಂದು ಆಕಾಶ್ ಕೆಲಸ ಮುಗಿಸಿ ಮನೆಗೆ ಬರೋ ಅಷ್ಟರಲ್ಲಿ ರಾತ್ರಿಯಾಗಿತ್ತು. ಆಗಷ್ಟೇ ಮುಖ ತೊಳೆದು ಬಂದವನ ಬಳಿ ಬಂದ ಸಹನಾ, ಆಕಾಶ್ ಅವರೇ ಇವತ್ತ್ಯಾಕೆ ಇಷ್ಟೊಂದು ಲೇಟ್ ಎಂದು ಕೇಳಿದಳು. ಸ್ವಲ್ಪ ಕೆಲಸ ಇತ್ತು ಕಣ್ರೀ. ಸರಿ, ಊಟಕ್ಕೆ ತಟ್ಟೆ ಇಡ್ತೀನಿ ಬನ್ನಿ. ಇಲ್ಲ ಬೇಡ, ನಾನು ಬರುವಾಗಲೇ ಊಟ ಮಾಡಿ ಬಂದೆ. ನೀವು ಊಟ ಮಾಡಿ ರೂಮಿಗೆ ಬರುವಾಗ ಒಂದು ಗ್ಲಾಸ್ ಹಾಲು ತಂದುಕೊಡಿ ಅಷ್ಟೇ ಸಾಕು ಎಂದಾಗ ಸರಿ ಎಂದು ತಲೆಯಾಡಿಸಿ ಹೋದಳು. ಅರ್ಧ ಗಂಟೆಯ ನಂತರ ಊಟ ಮಾಡಿ ಅವನಿಗೆ ಹಾಲು ತಂದುಕೊಟ್ಟಾಗ, ಹೌದು ಇವತ್ತೇನು ಅಪರೂಪಕ್ಕೆ ಸೀರೆ ಉಟ್ಟಿದ್ದೀರಲ್ಲ, ಎಲ್ಲಿಗಾದರೂ ಹೋಗಿದ್ರಾ ಎಂದು ಹಾಲು ಕುಡಿಯುತ್ತಾ ಕೇಳಿದ. ಹಾಂ, ಓ ಅದಾ, ಇವತ್ತು ಸಂಜೆ ಅತ್ತೆ ಮತ್ತು ನಾನು ದೇವಸ್ಥಾನಕ್ಕೆ ಹೋಗಿದ್ದು. ಅಲ್ಲಿಂದ ಬಂದು ಸೀರೆ ಬದಲಾಯಿಸಿರಲಿಲ್ಲ, ಈಗ ಚೇಂಜ್ ಮಾಡಬೇಕು ಎಂದು ಹೇಳಿ ಅವನು ಹಾಲು ಕುಡಿದು ಮುಗಿಸಿದ ಮೇಲೆ ಅದನ್ನು ಪಡೆದು ಪಕ್ಕಕ್ಕೆ ಇಟ್ಟಳು. ಪರವಾಗಿಲ್ವೇ, ಅತ್ತೆ ಸೊಸೆ ಇಬ್ಬರು ದೇವಸ್ಥಾನಕ್ಕೆ ಹೋಗಿ ಬರೋ ಅಷ್ಟು ಕ್ಲೋಸ್ ಆಗಿದ್ದೀರಾ, ವೆರಿ ಗುಡ್. ಆದರೆ ಇದರ ಮಧ್ಯ ಈ ಬಡಪಾಯಿ ಗಂಡನನ್ನು ಮರಿಬೇಡ್ರಿ ಎಂದು ನಾಟಕೀಯವಾಗಿ ಹೇಳಿದಾಗ, ಆಗಲೇ ಲೇಟಾಗಿದೆ, ಸುಮ್ಮನೆ ಬಂದು ಮಲಗಿ ಎಂದು ಹಿಂದೆ ತಿರುಗಿ ಹೋಗುತ್ತಿದ್ದವಳ ಕೈ ಹಿಡಿದುಕೊಂಡವನು ಅವಳ ಸಮೀಪ ಬಂದು, ಆಗಲೇ ಸೀರೆ ಚೇಂಜ್ ಮಾಡಬೇಕು ಅಂದ್ರಲ್ಲ, ನಾನು ಹೆಲ್ಪ್ ಮಾಡಲಾ ಎಂದು ಕೇಳುತ್ತಾ ಅವಳ ಬೆನ್ನಿನ ಮೇಲೆ ಹರಡಿದ್ದ ಕೂದಲನ್ನು ಒಂದು ಬದಿಗೆ ಸರಿಸಿ ಅವಳ ಬೆನ್ನಿನ ಮೇಲೆ ತುಟಿ ಊರುತ್ತಾ ಕೇಳಿದವನ ರೀತಿಗೆ ಕಂಪಿಸಿಬಿಟ್ಟಿದ್ದಳು. ಒಂದೇ ಬಾರಿಗೆ ಅವಳ ಹೃದಯ ಬಡಿತ 100ರ ಗಡಿ ದಾಟಿತ್ತು. ಆಕಾಶ್ ಅವರೇ, ಇದೇನು ಮಾಡ್ತಾ ಇದ್ದೀರಾ ಎಂದು ನಡುಗುವ ಧ್ವನಿಯಲ್ಲಿ ಕೇಳಿದಳು. ಆಗ ಅವಳ ಬಡ ನಡುವಿನ ಸುತ್ತ ಕೈಯಾಕಿ ಅವಳನ್ನು ಹಿಂದೆ ಎಳೆದುಕೊಂಡು ತನಗೆ ಒತ್ತಿಸಿ ನಿಲ್ಲಿಸಿಕೊಂಡವನು, I love you ಎಂದು ಮೋಹಕವಾಗಿ ಹೇಳಿ ಅವಳ ಕಿವಿಗೆ ಮುತ್ತು ಕೊಟ್ಟಾಗ ತನ್ಮಯಳಾಗಿ ಕಣ್ಣು ಮುಚ್ಚಿದ್ದಳು.
ಅವನ ಸ್ಪರ್ಶಕ್ಕೆ ಅವಳ ತನು ನಡುಗುತ್ತಿತ್ತು. ಅವನ ಕೈಗಳ ಆಟಕ್ಕೆ ಸ್ತ್ರೀ ಸಹಜ ಬಯಕೆಗಳು ಅವಳಲ್ಲಿಯೂ ಪುಟಿದೇಳುತ್ತಿದ್ದವು. ನಂತರ ನಿಧಾನವಾಗಿ ಅವಳನ್ನು ತನ್ನ ಕಡೆ ತಿರುಗಿಸಿಕೊಂಡವನು ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದು ಅವಳನ್ನೇ ದಿಟ್ಟಿಸಿದನು. ಅವನ ಕಣ್ಣುಗಳಲ್ಲಿ ಪ್ರಣಯಕ್ಕೆ ಆಹ್ವಾನವಿತ್ತು. ಜೊತೆಗೆ ಮುಂದುವರೆಯಲು ಕಣ್ಣಿನಲ್ಲಿಯೇ ಒಪ್ಪಿಗೆ ಕೇಳುತ್ತಿದ್ದ. ಈಗಾಗಲೇ ತನ್ನ ಗತ ಜೀವನವನ್ನು ಮರೆತು ಕಾಯ ವಾಚ ಮನಸಾ ಅವನಿಗೆ ಸತಿಯಾಗಬೇಕು ಎಂದು ನಿರ್ಧಾರ ಮಾಡಿದ್ದರಿಂದ ಅವನ ಆಸೆಗಳಿಗೆ ಸ್ಪಂದಿಸಬೇಕು ಎಂದುಕೊಂಡು ನಾಚಿಕೆಯಲ್ಲಿ ಕೆನ್ನೆ ಕೆಂಪು ಮಾಡಿಕೊಂಡು ತಲೆಯಾಡಿಸಿದರೆ ಆಕಾಶ್ಗೆ ನಿಜಕ್ಕೂ ಖುಷಿಯಾಗಿತ್ತು. ಅವಳ ಒಪ್ಪಿಗೆ ಸಿಕ್ಕ ನಂತರ ಅವಳ ಕೆಂದುಟಿಗಳಿಗೆ ಲಗ್ಗೆ ಇಟ್ಟಿದ್ದ. ಅಪ್ಪ, ನನಗೆ ಸಂಪತ್ ಬೇಕು. ಅವನು ಇಲ್ಲದೆ ನಾನು ಬದುಕಿರಲ್ಲ. ಅವನೇ ನನ್ನ ಪ್ರೀತಿ ಅಂತ ಅರ್ಥ ಮಾಡಿಕೊಳ್ಳೋದರಲ್ಲಿ ನಾನು ಎಡವಿಬಿಟ್ಟೆ. ಈಗ ನೋಡಿದರೆ ನಾನು ಎಷ್ಟು ಫೋನ್ ಮಾಡಿದರೂ ಅವನು ಸ್ವಿಚ್ ಆಫ್ ಮಾಡಿಕೊಂಡಿದ್ದಾನೆ. ನಾನು ಅವನ ಪ್ರೀತಿನ ಒಪ್ಕೊಳ್ಳಿಲ್ಲ ಅಂತ ಈ ರೀತಿ ಶಿಕ್ಷೆ ಕೊಟ್ಟಿದ್ದಾನೆ ನನಗೆ. ಆದರೆ ಇನ್ನೂ ಅವನನ್ನು ಬಿಟ್ಟಿರೋಕೆ ನನ್ನಿಂದ ಸಾಧ್ಯ ಇಲ್ಲ. ಬನ್ನಿ ಅಪ್ಪ, ಅವನನ್ನು ಹುಡುಕೊಂಡು ಅವನಿರುವಲ್ಲಿಗೆ ಹೋಗೋಣ ಎಂದು ಜನಾರ್ದನ್ ಅವರ ಬಳಿ ಹೇಳಿಕೊಂಡು ಅಳುತ್ತಿದ್ದ ನೀತುಗೆ ಇನ್ನು ಅವನಿಲ್ಲದೆ ಇರಲು ಸಾಧ್ಯ ಇಲ್ಲ ಎನ್ನುವ ಪರಿಸ್ಥಿತಿಗೆ ಬಂದು ಬಿಟ್ಟಿದ್ದಳು. ಆದರೆ ಅವನನ್ನು ಅಷ್ಟು ದೊಡ್ಡ ಬೆಂಗಳೂರಿನಲ್ಲಿ ಎಲ್ಲಿ ಅಂತ ಹುಡುಕೋದು? ಅವನ ನಂಬರ್ ಬಿಟ್ಟರೆ ನಮ್ಮ ಹತ್ತಿರ ಅವನನ್ನು ಸಂಪರ್ಕ ಮಾಡಲು ಬೇರೆ ದಾರಿ ಗೊತ್ತಿಲ್ಲ ಎಂದು ಚಿಂತಿತರಾಗಿ ಹೇಳಿದರು ಜನಾರ್ದನ್. ನೀತು ಸಂಪತ್ನನ್ನು ಪ್ರೀತಿ ಮಾಡುತ್ತಿದ್ದಾಳೆ, ಅವನನ್ನು ಹುಡುಕಿ ಕರೆದುಕೊಂಡು ಬರುತ್ತಾಳೆ ಎನ್ನುವುದು ಗೊತ್ತಾಗಿ ವತ್ಸಲಾ ಅವರಿಗೆ ತುಂಬಾನೇ ಖುಷಿಯಾಗಿತ್ತು. ಇಷ್ಟು ದಿನ ಅವರು ಕೂಡ ಮಗನ ಪ್ರೀತಿಗಾಗಿ ಹಂಬಲಿಸುತ್ತಿದ್ದರು. ಆದರೆ ಅಂದು ನಾರಾಯಣ ಅವರು ಬೈದು ಹೋದಾಗಿನಿಂದ ಸುಮ್ಮನಾಗಿದ್ದರೆ ವಿನಃ ಅವರ ಮನಸ್ಸು ಬದಲಾಗಿರಲಿಲ್ಲ. ಜನಾರ್ದನ್ ಅವರ ಮಾತು ಕೇಳಿದ ರವಿ ಅವರು, ಅವನ ಬಗ್ಗೆ ಆಕಾಶ್ ಹತ್ತಿರ ವಿಚಾರಿಸಿದರೆ ಏನಾದ್ರು ಗೊತ್ತಾಗ್ಬೋದು ಅನಿಸುತ್ತೆ ಎಂದಾಗ, ಹೌದಲ್ವಾ, ಅವನೇ ಅಲ್ವಾ ಸಂಪತ್ ಬಗ್ಗೆ ತಮಗೆಲ್ಲ ತಿಳಿಸಿಕೊಟ್ಟಿದ್ದು ಎಂದು ಯೋಚಿಸಿ, ಹೌದು ಅವನನ್ನೇ ಕೇಳೋಣ ಎಂದಾಗ ಎಲ್ಲರೂ ಒಪ್ಪಿಕೊಂಡರು. ಇತ್ತ ಕಡೆ ಹೋಟೆಲ್ನಲ್ಲಿ ಇದ್ದ ಆಕಾಶ್ ರವಿಯವರ ಕಾಲ್ ಬರುತ್ತಿರುವುದನ್ನು ನೋಡಿ ವಿಚಾರಿಸಿದನು. ಕಾಲ್ನಲ್ಲಿ ಇದ್ದ ರವಿ ಅವರು ನಡೆದ ವಿಷಯವನ್ನು ಹೇಳಿದಾಗ, ಒಂದು ವಸ್ತುನೇ ಆಗಿರಲಿ ವ್ಯಕ್ತಿನೇ ಆಗಿರಲಿ ಅದನ್ನು ಕಳೆದುಕೊಂಡಾಗಲೇ ಅದರ ಬೆಲೆ ಗೊತ್ತಾಗುವುದು ಎಂದು ಹೇಳಿ ನಿಟ್ಟುಸಿರು ಬಿಟ್ಟವನು ನಂತರ ಸಂಪತ್ ಮನೆಯ ಅಡ್ರೆಸ್ಸನ್ನು ಹೇಳಿದನು.
ಮಾರನೆಯ ದಿನ ಬೆಳಿಗ್ಗೆ ಆಕಾಶ್ ಕೊಟ್ಟ ಅಡ್ರೆಸ್ಗೆ ಜನಾರ್ದನ್ ಜೊತೆ ನೀತು ಸಹ ಬಂದಿದ್ದಳು. ಜನಾರ್ದನ್ ಅವರು ತಾವೊಬ್ಬರೇ ಹೋಗಿ ಬರುತ್ತೀನಿ ಎಂದು ಹೇಳಿದರೂ ಕೇಳದೆ ಅವರ ಜೊತೆ ನೀತು ಕೂಡ ಬಂದಿದ್ದಳು. ಅವಳಿಗೆ ಎಷ್ಟು ಹೊತ್ತಿಗೆ ತನ್ನ ಪ್ರೀತಿಯನ್ನು ಕಣ್ ತುಂಬಿಕೊಳ್ಳುತ್ತೀನೋ ಎನ್ನುವ ಹಾಗಾಗಿತ್ತು. ಹಾಗಾಗಿ ಅವರ ಜೊತೆ ಅವಳು ಕೂಡ ಹೊರಟು ಬಂದಿದ್ದಳು. 5 ಅಂತಸ್ತಿನ ಬಿಲ್ಡಿಂಗ್ ಎದುರು ಬಂದು ನಿಂತುಕೊಂಡರು ನೀತು ಹಾಗೂ ಜನಾರ್ದನ್. ತಲೆ ಎತ್ತಿ ಮೇಲೆ ನೋಡಿದವರಿಗೆ ತಲೆ ತಿರುಗುವುದೊಂದೇ ಬಾಕಿ. ಅಷ್ಟು ಆಧುನಿಕ ವಿನ್ಯಾಸದಲ್ಲಿ ಆ ಮನೆಯನ್ನು ಕಟ್ಟಲಾಗಿತ್ತು. ಆ ಮನೆಗೆ ಒಂದು ತಿಂಗಳ ಬಾಡಿಗೆ ಕಟ್ಟಲು ಸಾಮಾನ್ಯ ಜನರ ತಿಂಗಳ ಪೂರ್ತಿ ಹಣ ಕೂಡ ಸಾಲುವುದಿಲ್ಲವೇನೋ ಎನ್ನುವ ಹಾಗಿತ್ತು. ಇಂಥ ಮನೆಯಿಂದ ಬಂದ ಹುಡುಗ ಅಂತಹ ಹಳ್ಳಿ ಮನೆಯಲ್ಲಿ ಹೇಗೆ ಹೊಂದಿಕೊಂಡು ಇದ್ದ ಎನ್ನಿಸದೇ ಇರಲಿಲ್ಲ ಇಬ್ಬರಿಗೂ. ಈ ಪೇಪರ್ನಲ್ಲಿ ಇರುವ ಮನೆ ಅಡ್ರೆಸ್ ಇದೇ ಅಲ್ವಾ ಎಂದು ಒಂದು ಸಾರಿ ಕೇಳಿ ಕನ್ಫರ್ಮ್ ಮಾಡಿಕೊಳ್ಳಲು ಅಲ್ಲಿಯ ವಾಚ್ಮ್ಯಾನ್ ಬಳಿ ವಿಚಾರಿಸಿದರು. ಹೌದು, ಇದೇ ಮನೆ. ನಿಮ್ಗೆ ಯಾರು ಬೇಕಾಗಿತ್ತು? ಸಂಪತ್ ಮತ್ತು ವೀಣಾ ಅವರನ್ನು ನೋಡಬೇಕು ಎಂದರು ಜನಾರ್ದನ್. ಅವರಾ? ಅವರಿಲ್ಲಿ ಇಲ್ಲ. ಇಲ್ಲಿ ಇಲ್ಲ ಅಂದರೆ ಇನ್ನೆಲ್ಲಿದ್ದಾನೆ? ಅವನೆಲ್ಲಿದ್ದಾನೆ ಅನ್ನೋದನ್ನು ಹೇಳಿ, ನಾವಲ್ಲಿಗೆ ಹೋಗ್ತೀವಿ ಎಂದಳು ನೀತು. ಅವರು ಇಂಡಿಯಾದಲ್ಲೇ ಇಲ್ಲ. ಅವರು ಫಾರಿನ್ಗೆ ಹೋಗಿಯೇ ಒಂದು ತಿಂಗಳ ಮೇಲೆ ಆಯಿತು. ಇನ್ನು ನಿಮಗೆ ಅವರು ಹೇಗೆ ಸಿಗ್ತಾರೆ ಎಂದವರ ಮಾತು ಕೇಳಿ ನಿಂತ ನೆಲವೇ ಕುಸಿದಂತಾಗಿತ್ತು. ಏನು ಹೇಳ್ತಾ ಇದ್ದೀರಾ ನೀವು? ಅಲ್ಲಿಗೆ ಯಾಕೆ ಹೋದ ಅವನು? ಅಲ್ಲಿ ಅವರ ನೆಂಟರ ಮನೆ ಏನಾದರೂ ಇದೆಯಾ ಎಂದು ಆತಂಕದಲ್ಲಿಯೇ ಕೇಳಿದಳು. ಅವರಿಗೆ ಫಾರಿನ್ನಲ್ಲಿ ಕೆಲಸ ಸಿಕ್ಕಿದೆ. ಇನ್ಮೇಲೆ ಅವರು ಅಲ್ಲೇ ಇರ್ತಾರೆ. ಇಲ್ಲಿಗೆ ಮತ್ತೆ ಬರ್ತಾರೋ ಅಥವಾ ಬರೋದೇ ಇಲ್ವೋ ಅನ್ನೋದು ನನಗೆ ಗೊತ್ತಿಲ್ಲ ಎಂದು ಹೇಳಿದವರ ಮಾತುಗಳು ಸಿಡಿಲು ಬಡಿದ ಹಾಗೆ ಆಗಿತ್ತು ನೀತುಗೆ. ಅವನು ತಮ್ಮನ್ನೆಲ್ಲ ಬಿಟ್ಟು ದೂರ ಹೋಗಿದ್ದಾನೆ ಎನ್ನುವುದು ಅವಳ ಕಲ್ಪನೆಗೂ ಮೀರಿದ ಸಂಗತಿಯಾಗಿತ್ತು. ಕಲ್ಲಿನಂತೆ ಸುಮ್ಮನೆ ನಿಂತವಳನ್ನು ಎಚ್ಚರಿಸಿದರು ಜನಾರ್ದನ್. ಅಪ್ಪ, ಅಪ್ಪ, ಇವ್ರು ಏನು ಹೇಳ್ತಾ ಇದ್ದಾರೆ ಅಪ್ಪ? ಸಂಪತ್ ನನ್ನ ಬಿಟ್ಟು ಹೋಗೋಕ್ಕೆ ಹೇಗೆ ಸಾಧ್ಯ? ನನಗೊಂದು ಮಾತು ಕೂಡ ಹೇಳದೆ ಅದು ಹೇಗೆ ಹೋಗ್ತಾನವನು? ಇಲ್ಲ ಅಪ್ಪ, ನನಗೆ ಅವನು ಇಲ್ಲದೆ ಜೀವನನ ಕಲ್ಪನೆ ಕೂಡ ಮಾಡ್ಕೊಳ್ಳೋಕೆ ಸಾಧ್ಯ ಇಲ್ಲ. ನನಗೆ ಅವನು ಬೇಕು ಎಂದು ಚೀರಿದ ಹಾಗೆ ಹೇಳಿದವಳು ನಂತರ, ಸರ್, ಅವನ ನಂಬರ್ ಇದ್ದರೆ ಕೊಡಿ ಪ್ಲೀಸ್, ನಾನು ಅವನ ಜೊತೆ ಒಂದು ಸಾರಿ ಮಾತಾಡಬೇಕು. ನನ್ನ ಮಾತು ಕೇಳಿದರೆ ಖಂಡಿತವಾಗಿಯೂ ಅವನು ಮತ್ತೆ ವಾಪಸ್ ಬರ್ತಾನೆ. ಪ್ಲೀಸ್ ಅವನ ನಂಬರ್ ಹೇಳಿ ಎಂದು ಕಣ್ಣು ತೊಳೆದುಕೊಂಡು ಕೇಳಿದಳು. ಅವರ ನಂಬರ್ ನನಗೆ ಗೊತ್ತಿಲ್ಲ, ಅವರು ಯಾರಿಗೂ ಅವರ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿಲ್ಲ ಎಂದಾಗ ಗೇಟು ತಳ್ಳಿಕೊಂಡು ಸೀದಾ ಒಳಗೆ ಓಡಿದಳು.
ಇವಳು ಏನು ಮಾಡುತ್ತಿದ್ದಾಳೆ ಅನ್ನೋದು ಜನಾರ್ದನ್ ಅವರಿಗೆ ಅರ್ಥವಾಗದೆ ಅವರೂ ಕೂಡ ಅವಳನ್ನು ಕೂಗುತ್ತಾ ಹಿಂದೆ ಓಡಿದರು. ಗೇಟಿನ ಒಳಗೆ ಓಡಿ ಬಂದವಳೇ ಆ ಬಿಲ್ಡಿಂಗ್ನಲ್ಲಿ ಇದ್ದ ಪ್ರತಿಯೊಬ್ಬರ ಮನೆಯ ಬಾಗಿಲನ್ನು ಬಡಿದು ಸಂಪತ್ ನಂಬರ್ ಇದೆಯಾ ಎಂದು ಅಳುತ್ತಾ ವಿಚಾರಿಸುತ್ತಿದ್ದವಳನ್ನು ನೋಡಿ ಜನಾರ್ದನ್ ಅವರಿಗೆ ಹೇಳತೀರದ ಸಂಕಟವಾಗುತ್ತಿತ್ತು. ತನ್ನ ಮಗಳ ಬಾಳಿನಲ್ಲಿ ಯಾಕೆ ಹೀಗೆಲ್ಲ ಆಗುತ್ತಿದೆ ಎಂದುಕೊಂಡು ನೊಂದುಕೊಳ್ಳುತ್ತಿತ್ತು ಆ ತಂದೆಯ ಜೀವ. ಇಡೀ ಬಿಲ್ಡಿಂಗ್ನಲ್ಲಿ ಇರೋ ಮನೆಗಳೆಲ್ಲನೂ ವಿಚಾರಿಸಿದರೂ ಸಂಪತ್ ನಂಬರ್ ಸಿಗದೆ ಹೋದಾಗ ಕಂಗಾಲಾಗಿ ಅವಳ ಅಳು ಮತ್ತಷ್ಟು ಜಾಸ್ತಿಯಾಗಿತ್ತು. ನಂತರ ಅವರಿದ್ದಲ್ಲಿಗೆ ವಾಚ್ ಮ್ಯಾನ್ ಓಡಿ ಬಂದು, ಹಾಗೆಲ್ಲ ಏಕಾಏಕಿ ನುಗ್ಗೋ ಹಾಗಿಲ್ಲ ಎಂದು ಹೇಳಿ ಅವಳನ್ನು ಅಲ್ಲಿಂದ ಹೊರಗೆ ಕರೆದುಕೊಂಡು ಹೋದರೆ ಅಳುತ್ತಿದ್ದವಳನ್ನು ಸಮಾಧಾನ ಮಾಡಿ ಮತ್ತೆ ತಮ್ಮ ಊರಿಗೆ ಕರೆದುಕೊಂಡು ಬರೋ ಅಷ್ಟರಲ್ಲಿ ಸಾಕು ಸಾಕಾಗಿತ್ತು ಜನಾರ್ದನ್ ಅವರಿಗೆ. ಮನೆಗೆ ಬಂದ ನಂತರ ಮನೆಯವರಿಗೆಲ್ಲ ವಿಷಯ ತಿಳಿಸಿದ ಮೇಲೆ ಎಲ್ಲರ ಕಣ್ಣಲ್ಲೂ ನೀರಿತ್ತು. ಅದರಲ್ಲಿಯೂ ಬಿಕ್ಕಿ ಬಿಕ್ಕಿ ಅಳುತ್ತಿದ್ದ ನೀತುವಿನ ಅಳುವನ್ನು ಅಲ್ಯಾರಿಗೂ ಸಹಿಸೋಕೆ ಆಗುತ್ತಿರಲಿಲ್ಲ. ಗಾಯತ್ರಿಯವರು ಅವಳ ಬಳಿಗೆ ಬಂದು ಅವಳ ತಲೆಯನ್ನು ಪ್ರೀತಿಯಿಂದ ಸವರಿದವರು, ಸಾಕು ಕಣೆ ಅತ್ತಿದ್ದು, ಇನ್ನು ಎಷ್ಟಂತ ಅಳ್ತೀಯ? ಅವನು ನಿನ್ನನ್ನು ಮರೆತು ಅವನ ಜೀವನನ ಅವನು ನೋಡ್ಕೊಂಡಿದ್ದಾನೆ. ಈಗ ಅತ್ತು ಯಾವ ಪ್ರಯೋಜನ ಕೂಡ ಇಲ್ಲ. ಅವನ ಜೊತೆ ಆದ ಪ್ರೀತಿಯೆಲ್ಲ ಒಂದು ಕೆಟ್ಟ ಕನಸು ಅಂತ ಮರ್ತುಬಿಡು. ಅವನು ಮತ್ತೆ ನಿನಗೆ ಸಿಗ್ತಾನೆ ಅನ್ನೋ ನಂಬಿಕೆ ನನಗೆ ಇಲ್ಲ ಎಂದರು. ಆದರೆ ಅವನು ನನಗೆ ಸಿಕ್ಕೇ ಸಿಗ್ತಾನೆ ಅನ್ನೋ ನಂಬಿಕೆ ನನಗಿದೆ. ಅವನನ್ನು ನೆನೆದಾಗ ಬರುವ ಕಣ್ಣೀರಿಗೆ ಗೊತ್ತು ಅವನ ಮೇಲೆ ಪ್ರೀತಿ ಎಷ್ಟಿದೆ ಅಂತ. ನನ್ನನ್ನೇ ನಾನು ಮರೆತರೂ ಅವನನ್ನು ಮರೆಯೋಕೆ ಆಗಲ್ಲ ಅಮ್ಮ. ಅವನು ರಾಮನಾದರೆ ಅವನ ಇಡೀ ಪ್ರೀತಿಗಾಗಿ ಸೀತೆಯಂತೆ ಜೀವನ ಪೂರ್ತಿ ಕಾಯ್ತೀನಿ. ಒಂದು ವೇಳೆ ನಮ್ಮ ಪ್ರೀತಿ ರಾಧಾಕೃಷ್ಣರ ಹಾಗೆ ಆದರೂ ಪರವಾಗಿಲ್ಲ, ಕೊನೆವರೆಗೂ ರಾಧೆಯ ಹಾಗೆ ಅವನನ್ನೇ ಪ್ರೀತಿ ಮಾಡ್ತೀನಿ. ಜೊತೆಗೆ ನನ್ನ ಮನಸ್ಸಿನಲ್ಲಿ ಅವನಿಗಷ್ಟೇ ಜಾಗ ಎಂದು ಹೇಳಿದವಳ ಮಾತಿನಲ್ಲಿ ದೃಢತೆ ಇತ್ತು. ಅವಳ ದಿಟ್ಟ ಮಾತುಗಳನ್ನು ಕೇಳಿದ ಮನೆಯವರಿಗೆಲ್ಲ ಭಯವಾಯಿತು, ಅವಳು ಹೇಳಿದ ಹಾಗೆ ಜೀವನ ಪೂರ್ತಿ ಅವನ ನೆನಪಿನಲ್ಲಿಯೇ ಕಳೆದು ಬಿಟ್ಟರೆ ಎಂದು. ಮುಂದುವರಿಯುವುದು.